ಸರಿ ಸರಿ ತೋನ್ ಮುಕ್ಕಳಕ್ಕೆ ತೆಗಿಯ.
ಏನ್ ಬಾಲೆ ಬಾಲೆ ಏನ್ ಯಾವ ಬಾಲ ಏನ?
ಬಾಲೆ ಅಂದ್ರ ನಾವು ಸಣ್ಣ ಹೆಣ್ಣು ಮಕ್ಕಳಿಗೆ ಬಾಲೆ ಅಂತ ಕರಿತೀವಿ.
ಅಂದ್ರೆ ಈಕಿ ಸಣ್ಣ ಹೆಣ್ಮಗಳ.
ಸುಳ್ಳು ತಿಳಿ ಕಟ್ಕೊಂಡು ಸರಿಯೋ ಬೋಸುಡಿಕೆ.
ಏ ಅಪ್ಪರ ಬಾಯಾಗ ಬೋಸಡಿಕೆ.
ಭತ್ತ ಏ ಹೋತ್ ಮರಿ, ಇದು ಬೇಗಳಲ್ಲ, ಇದು ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಮತ್ತ ಏ ಅವ್ರ ಮಠದ ಜಟಾನ ಗೂಟ.
ನೀ ಸರಿ, ನೀ ಬಾಲೆ ಹಿಡ್ಕೋಬಾ.
ಆಯ್ತಪ್ಪ.
ಯಾವಿ ಹಿಂದ ಬೆನ್ನಿಗೆ ಮೂಲವ್ಯಾಧಿ ಔಷಧ ಹತ್ತೈತೆ ನೋಡ.
ಏ ಅಲ್ಲೋ ಇನ್ನವನ್ ಹಂಗ ಹಂಗ ಪಾದ ಮುಟ್ಟಾಕೋಕಿಲ್ಲ, ದುಬ್ಬದಾಗ ದುಬ್ಬದಾಗ ತಿಕ್ಕಾಕತ್ತ ನಾವ.
ಮಕ್ಳು ಬೇಕು ಬೇಡ ಸುಮ್ಮೀರ.
ಮಕ್ಕಳ ಮಕ್ಕಳ ನಾ ಕೇಳ್ತೀನಿ ಸರಿ.
ಅಪ್ಪಾರ್ದಾರ ಅವರು.
ಅಂದ್ರ ನೀ ಗಾಬ್ ಆಗ್ಬೇಕನ್ನ? ಯಾರಿಗೆ ಮಕ್ಕಳು ಆಕಿಗೆ ಬೇಕು, ನಿನಗೆ ಬೇಕು?
ಅಪ್ಪಾರ ನನಗ್ ಬೇಕ್ರಿ.
ಈ ಸದ್ದ ಡೈರೆಕ್ಟ್ ನಿಮ್ಮ ಮಕ್ಕಳಿಗೆ ಬಂದ್ಬಿಟ್ರೆ ಯಾಕೆ ಸುಳ್ಳ ತಲಿ ಕೆಡಿಸ್ತೀರಿ? ತಾಟ ತಲೆಗೆ ಬಡಿತೈತಿ.
ಪಟ್ಪತಿ ಬಡಿದೈತಿ.
ಏ ನೀ ಸುಮ್ಕೊಂಡು ಹೋತ್ ಬರ್ರಿ, ನೀ ಮಾತಾಡಬೇಡ, ನಿನ್ನ ಕಾಲಿಗೆ ಕುಂತ ಮಾತಾಡಬೇಡ. ನೀ ನೀವ್ ಯಾರ?
ಅಪ್ಪಾರ ಇರೇ ಹೇಳ. ಏ ಏ ನೀನು ಹೋಗುದು ಹುಗ್ಗಿ ಉಣ್ಲಿ, ಅದಕ್ಕ ಮಕ್ಳು ಆಗೋಲ್ಲ ಹೇಳ.
ಹೋಗಬೇಡ ಸನಿಯಕ್ಕ, ಒಟ್ಟ ಸ್ವಾಮಿ ಸತ್ತ.
ಅವ್ ನನ್ನ ಗಂಡ್ರಿ, ಅವನ್ನ ಏನ್ರಿ?
ನೀಬ್ರು ಗಂಡ ಐತಿ.
ಹ್ಞೂನ್ರಿ.
ನೋಡ್ರಿ,
ನಾ ಎಲ್ಲಿ ನಾನು ಹೆಂಡ್ತೇನೆ ನೀನು ಅಂದಂಗ
ಆಕೆ ನನ್ನ ಹೆಂಡತಿ, ನಾ ಆಕೆ ಗಂಡ.
ಹಾ ಏನಂದ ಏನಂದ ಹೇಳಪ್ಪ, ಏನಂದಿ?
ಆ ಆಕೆ ನನ್ನ ಗಂಡ, ಇಲ್ಲ, ನನ್ನ ಹೆಂಡತಿ, ನಾ ಆಕೆ ಗಂಡ.
ಹೌದಾ?
ಹಾ
ಆಯ್ತು ಹೋಗ್ಲಿ ಬಿಡಿ, ಇವ್ ತಗೋರಿ. ಓದ್
ಏನಿದು ಇದೇನಾ?
ಎಲ್ಲಿ ಬೋಸಿಗೆ ಸುಮ್ ಕುಡ್ರ ಮರಾಯ. ಹ್ಯಾಂಡ್ ಬಿಲ್ ಅಂದ್ರೆ ನಮ್ಮ ಪ್ರಚಾರ.
ಏ, ಇದು ಹೆಂಡ್ರ ಬಿಲ್ಲ.
ಇಲ್ಲಿ ನಿಮ್ಮ ಅವನು ಕರೆಂಟ್ ಬಿಲ್.
ಮತ್ತಿದೇನ್ ಹೆಂಡ್ರ ಬಿಲ್ ಅಲ್ಲ?
ಹ್ಯಾಂಡ್ ಬಿಲ್ ಅಂದ್ರ ಪ್ರಚಾರ ಪತ್ರಿಕೆ.
ಪ್ರಚಾರ ಪತ್ರಿಕೆ.
ಹಾ
ಇದೇನು ಓದಾಕ ಬರವಲ್ತ ನನಗೆ.
ಓದ್ರಿ ಓದ್ರಿ, ಚಂದಂಗೆ ಓದ್ರಿ.
ಓದ್ ಓದ್ ಓದ. ಏಯ್ ಹ್ಯಾಂಗ ಹಿಡ್ಕೋಬಾರ್ದು ಅದನ್ನ, ಹಿಂಗ್ ಹಿಡ್ಕೊ. ಅಪ್ಪಾರ ಉಪ್ಪಿಟ್ಟು ಹಾಕ್ತಾರ.
ಉಪ್ಪುಟ ನಾಷ್ಟಕ.
ಹಿಂಗ್ ಹಿಂಗ್ ಹಿಡ್ಕೋ ಹಿಂಗ್.
ಏ ಏ ಹರ್ಯಾಣ ಏನು ತಿಂದಿಲ್ಲ, ನನಗ ಒಂದು ಹೆಚ್ಚಾಕಸ.
ಆಗ ನಾನೇ ಏನೋ ತಿಂದಿಲ್ಲ ಗಪ್ಪ. ಅಪ್ಪಾರ ಉಪ್ಪಿಟ್ಟು ಹಾಕ್ತಾರ, ಚಂದ ಹಿಡ್ಕೊ, ತಳಗ್ ಬೀಳುತ್ತ ಸೋರ್ತೈತಿ.
ಏ
ನಾ ಮಾಡೀನಿ ತಾಸ್ತನ ಹಿಡ್ಕೊಂಡು ನಿಂತ ಇನ್ನ ಓದಕ್ ಬರುವಂತ ನಿಮಗ ತಾಯಿ ನಾ ಓದ್ ಹೇಳ್ತೀನಿ ತಾಯಿ.
ಓದ್ರಿಯಪ್ಪ.
ಅಂದ್ರ ಓದವ್ರೆಲ್ಲ ಮಾಸ್ತರ್ಗ ಹುಟ್ಟಿರ್ತಾರನ?
ಹೌದು ಹಂಗದ. ಯಾಕಂದ್ರೆ ನಾವು ನಾ ಮಾಸ್ತರ್ಗೆ ಹುಟ್ಟಿನಿ, ಸಡ್ಲ್ ಬಿಟ್ರೆ ಪೂರಾ ತಿಕೋಟ ಊರಿಗೆ ಹುಟ್ಟಿನಿ.
ಹಂಗಾರೆ ನೀ ಓದಾಕತ್ತಿ ಈಗ ನೀ ಯಾರು?
ಹೋತ್ ಮರಿ ಒಟ್ಟ ನನ್ನ ಚಿಂತಿ ಮಾಡಬೇಡ. ತಾಟ ಬಾಳ ಬಿರ್ಸೈತಿ, ತಲಿ ಬಾಳ ಕೆಟ್ಟ ಬಡಿತೈತಿ.
ಕೇಳಿ, ನಿಮ್ಮೂರಿಗೆ ಶ್ರೀ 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 ನೂರ ಎಂಟು ಶ್ರೀ ಸಿದ್ಲಿಂಗಪ್ಪ ಮಹಾಸ್ವಾಮಿಗಳ ಆಗಮನಿಸ್ಯಾರ. ಬೇಡಿದರು ಬೇಡಿದ್ವರ, ಕೇಳಿದರು ಕೇಳಿದ್ವರ, ವರಕ್ಕೆ ಕನ್ಯಾ, ಕನ್ಯಾಕುರ, ಪುತ್ರ ಪ್ರಾಪ್ತಿ. ಅಂದ್ರ ಮಕ್ಕಳ ಇಲ್ಲದ್ರ ಮಕ್ಕಳು ಫಲ ಕೊಡ್ತಾರ.
ಪುತ್ರ ಪಾತ್ರೆ ಅಂದ್ರೆ ರೀ?
ನಿಮ್ಮ ಮೌನ ಡಬರಿ ಅದ ಏನ್ ಹೇಳಕತ್ತನ?
ಮಕ್ಕಳ ಫಲ ಕೊಡ್ತಾರ ಕೇಳ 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 ನೀನು.
ಹಾ,
ಏನ್ ಮಕ್ಕಳ ಫಲ ಕೊಡ್ತೀರಿ?
ಮಕ್ಕಳ ಫಲ
ಏ ನಾವ್
ನೀ ನೀ ಅಪ್ಪ ಆಗ್ಬೇಕಿಲ್ಲ?
ಏ ಅಪ್ಪ ಆಗ್ಬೇಕ್ರೆ ನೀನು ಕೇಳ.
ನೀ ಅಪ್ಪ ಆಗ್ಬೇಕು ಬೇಡ. ನೀ ಕೇಳ, ನನ್ ಚಾನ ಗಂಡ. ನೀ ಕೇಳು, ನೀ ಕೇಳು, ನೀ ಕೇಳು, ನೀ ನೀ ಕೇಳು, ಅಲ್ಲೇ ನೀನು ಕೇಳು.
ನನ್ನ ಕೇಳ್ರು, ನನ್ನ ಕೇಳ್ರು,
ಅಪ್ಪ ಕೇಳ.
ನೀ ಮಕ್ಕಳ ಕೇಳಿದ್ರು ಅಪ್ಪ ನಾನ ಆಗವ.
ಬರೇ ಸಿಂಗಲ್ ಕಪ್ ಚಾರು, ಹೊಟ್ಟೆ ಕೂಡಿಲ್ರು, ಕೆಟ್ಟ ದೊಡ್ಡ ನೈಂಟಿ ಗಾಳ ಆಡಬಲ್ತ್ರು, ತಲೆಗೆ ತಾಟ ಸಿಕ್ಕಾಗ ಬಡಿಲಾಕತ್ತೈತ್ರು. ಎದಕ್ಕೆ ಗುದ್ದಾಡಕತ್ತೀರಿ?
ಮಕ್ಕಳ ಫಲ
ಯಪ್ಪ ಮಾತಾಡ್ರಿ.
ಮಕ್ಕಳ ಸಂಬಂಧ ಗುದ್ದಾಡಕತ್ತೀರಿ?
ಹ್ಞೂನ್ರಿ ಯಪ್ಪ.
ಏ ನೀ ಮೌನ ಹಿಂಗ ಹಾದಿ ಮೇಲೆ ಗುದ್ದಾಡ್ರ ಮಕ್ಕಳಕ್ಕಾವನ?
ಮತ್ತೆ ಎಲ್ಲಿ ಗುದ್ದಾಡ್ದೆಪ್ಪ?
ಮನಿಗ್ ಹೋಗ್ಬೇಕು, ಬಾಗ್ಲ ಹಾಕ್ಬೇಕು, ಕೊಂಡಿ ಹಾಕಿ ಕೀಲಿ ಹಾಕಬೇಕು, ಕೀಲಿ ಇದು ಎಲ್ಲ ಇದು ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು, ಹಿಂದ ಮುಂದಕ್ಕ ಹಂಗ ಅಡ್ಜಸ್ಟ್ ಮಾಡ್ಕೋಬೇಕು, ಚಾಪಿ ಹಾಸ್ಬೇಕು.
ಹೋಗ್ಬೇಕು, ಬಾಗ್ಲ ಹಾಕಬೇಕು, ಕೊಂಡೆ ಕೀಲಿ ಹಾಕಬೇಕು, ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು, ಚಾಪೆ.
ಹಂಗ ಗುದ್ದಾಡಕತ್ರ ಪರಿಸರ ಹೊಡೆದ ಚಿನ್ನ ಬಂದ್ರ ಆಗಿರ್ಬೇಕು. ಹಂಗ ಗುದ್ದಾಡ.
ಯಪ್ಪ, ನಾವ್ ಗುದ್ದಾಡ ನೋಡ್ಬೇಕಾದ್ರ ಪರಿಸಲಪ್ಪ ಮಗ್ಗಲ್ದಾರ ಪತ್ರಾಸ ಹಾರೋಗ್ಯಾವ, ಆದ್ರೂ ಮಕ್ಕಳಾಗಿಲ್ಲ,
ಅವು
ಪತ್ರ ಸಾರಿ ಹೋಗಿ ಮಕ್ಕಳಿಗೆ ಮನ್ಯಾನವ್ರು ಊರ ಬಿಡ್ಸ್ಯಾರ, ಇನ್ನ ಮಕ್ಕಳು ಇಲ್ಲ.
ಹೋತ ಬರೀ ನೀ ಹಿಂದ್ ಸರಿ, ಹೋತ ಬರೀ ನಿಂದ ಒಟ್ಟ ಕೆಲಸ ಸರಿ. ಎಮ್ಮ ಬಾಳ ಬಿರುಸುದಳು ಯಪ್ಪ, ಪತ್ರ ಸಾರ್ಸಾಳತ್ತು.
ಆದ್ರೂ ಮಕ್ಕಳಾಗಿಲ್ಲ.
ಆರಿಸಿದವ್ ನಾನು ಯಪ್ಪ.
ಅದಕ್ಕ ಮಕ್ಕಳಾಗಿಲ್ಲ. ಸುಮ್ಮನೆ ಅಪ್ಪ ಕೊಡ್ತಾರ.
ಯವ್ವೆ ಇದನ್ನ ತಗೋ, ಅವಂಗ್ರೆ ಹೊಡಿಯಕ ನನಗ್ರೆ ಹೊಡಿ. ಸುಮ್ಮ ಕುಂಡ್ರೊಳಗೆ ಹೋತ್ ಬರೀ ಏನ್ ಮಾಡಿ ಹೇಳ.
ನಾ ಸುಮ್ ಕೊಂಡ್ರತ್ ನಾವು ಕೇಳ ಮಕ್ಕಳ
ನಿಮಗೇನು ಮಕ್ಕಳಾಗಿಲ್ಲ, ನಮ್ಮ ಮಠಕ್ಕೆ ಬನ್ನಿ, ನಮ್ಮ ಅಜ್ಜಿ ಕೊಡ್ತಾನೆ.
ಹ್ಮ್
ಓ, ನಿಮ್ ದೊಡ್ಡ ಅಜ್ಜಾರ್ದಾರೇನ್ರಿ?
ಆ ಬಾಳ ಕೊಟ್ಟು ತಿಂಡಿ ಅಜ್ಜ,
ಅಬ್ಬಬ್ಬ, ಅವ್ರ ಅಜ್ಜಾರ್ದಾರಂತೆ.
ಅಜ್ಜಾರ್ದಾರಂತ.
ಹ್ಮ್ ಅಜ್ಜಾರ ಹೆಸರು ಹೇಳಿಲ್ಲ, ಶಿಶಿನ ಹೆಸರು ಹೇಳಿಲ್ಲ ಅವರು.
ಬಾಳ ದೊಡ್ಡ ಪವಾಡ ಪುರುಷ. ಎಷ್ಟು ಸಲ ಹೇಳಿ ಶ್ರೀ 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 ಅಂತೇಳಿ ಕೇಳ್ಬೇಕು ನೀವು, ಕೇಳಿದಾಗ ಹೇಳ್ತೀರಿ.
ಶ್ರೀ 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 ಶ್ರೀ.
ಏ ಹೇಳ್ರಿ ಹೇಳ್ರಿ ಹೇಳ್ರಿ.
ಹಾ, ನನ್ನ ಹೆಸರು ಕೇಳು, ನಮ್ಮ ಅಜ್ಜನ ಹೆಸರು ಕೇಳು, ಹೇಳ್ತಾನು.
ಹ್ಮ್ ಹೇಳ್ರಿ ಹೇಳ್ರಿ. ಹಾ ನಿಮ್ಮ ಅಜ್ಜ ಹೆಸ್ರು ಹೇಳ್ರಿ.
ನಿಮ್ಮ ಅಜ್ಜರ ಹೆಸರು?
ನಮ್ಮ ಅಜ್ಜನ ಹೆಸರು ಶ್ರೀ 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 ನೂರ ಎಂಟು ಶ್ರೀ ಶಿವಲಿಂಗಪ್ಪ ಮಹಾಸ್ವಾಮಿಗಳು.
ಏ, ನೂರ ಎಂಟು ಮಂದಿ ಹುಟ್ಟ್ಯಾರೋ ಇವರು.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರ ಬೇಡಪ್ಪ, ಶ್ರೀ ಹೇಳೋದು ಬೇಕಾಗಿಲ್ಲ.
ಯಾಕ
ನಂದು ಒಂದ ಶ್ರೀ.
ಯಾವ ಅಪ್ಪರಿಗೆ ಹುಟ್ಟ್ಯಾರ ಇವ್ರು?
ಒಬ್ಬರಿಗೆ ಹುಟ್ಟಾರ ನೀವ್ರ?
ಆ ಆ ಯಾಕ ನಿನ್ನ ತಂಟೆಗೆ ಶ್ರೀನ ಬೇಡ ಹೋಲೆ ಕಡೆ.
ಅವ್ ಏ ಮಾಯ, ಅವ್ ನೂರ ಎಂಟಕ್ಕ ಇವ್ ನೂರ ಒಂಬತ್ತಕ್ಕ ಹುಟ್ಟ್ಯಾನ ನಾ ಮಾಡೀನಿ.
ಏಯ್, ಸ್ತ್ರೀನು ಬೇಡ ಅಂತ ಎಲ್ಲ ಕ್ಯಾನ್ಸಲ್.
ಹಾ,
ಹಂಗ ಉದ್ರ್ಯಾರೋ ಇವ್ರು.
ಅಂದ್ರೆ ಏನ್ ಚೂಜಿ ಮೇಲೆ ಹುಟ್ಟ್ಯಾರ ನೀವ್ರ?
ಹಾ, ಸೂಜಿ ಮೇಲೆ ಹುಟ್ಟಿವ್ ಮಗನ ಗೋತ್ ಮರಿ. ಏ ಎಲ್ಲಿ ಅವಲೇ ನಮ್ಮ ಅವ್ಗ ಕೆಲ್ಸ ಚಟ ಐತಿ.
ಕೆರ್ಸ್ ಏ ಏ ಏ ಮಾಯ, ನೀನು ಕೆರ್ಕೋರ ಮಕ್ಕಳು ಆಗ್ಬೋದು.
ಹಾ, ತಿಂಡಿ ಹಿಂಗ ಅಪ್ಪೋ ಹೋತ್ ಮರಿ ಸುಳ್ಳ ಇದು ಮಾಡಬೇಡ. ಇಲ್ಲಿಗ ಈ ಹೋತ್ ಮರಿ ಬಹಳ ಕೆಟ್ಟ ಐತಿ. ಮತ್ತ ಗಂಡಸರನ್ನ ಬಿಡೋದ್ರ ವಿಚಾರ ಮಾಡ. ನಮ್ಮ ಅವ್ಗ ಈಗ ತಿಂಡಿ ಬೆಳ ಕೆದರ್ಸ್ಕೊಳ್ಳೋ ಚಟ ಐತಿ.
ಹ್ಮ್ ಹ್ಮ್
ಹಿಂಗ ಕೆದರ್ಸ್ಕೊಂಡ ಹಿಂಗ ಉದುರ್ಸ್ಬಿಟ್ಟ ಉದ್ರಿ ಬಿಟ್ಟಂತ
ಉದ್ರಿದಪ್ಪಾರ ಇವ್ರು.
ಉದ್ರಿದಪ್ಪಾರ.
ಉದ್ರಿದಪ್ಪಾರ ನಾವು.
ಯಪ್ಪ, ನಿಮ್ಮ ಮಠದ ಪವಾಡ ಅಂತ ಹೇಳ್ತೇನ?
ನೀವು ಏನ್ರ ಕೆಲ್ಸ ಮಾಡ್ರಿ ಮತ್ತೆ
ಒಳ್ರಿ ಅಪ್ಪ, ಇದಕ್ಕ ನೆಲೆ ಇಲ್ಲ.
ಯವ್ವ ಅದ ಕರೆಕ್ಟ್ ಜಾಗಕ್ಕೆ ಕೆರ್ಸ್ಕೊಂಡ್ರ ಮಕ್ಕಳ ಅಕ್ಕಾವ. ಯವ್ವ, ನಿಮಗೆ ತಿಂಡಿ ಹೆಚ್ಚಾಗಿ ಏನ್ರ ಕೆರ್ಸ್ಕೊಂಡ್ರೆ ಮಕ್ಕಳ ಅಕ್ಕಾವನ?
ಎಲ್ಲಾ ಕಡೆ ಕೆದ್ರ ಏನ್ ಕೆಲಸ ಇಲ್ಲಪ್ಪ.
ಕೆಲಸ ಆಗುದ್ರ ಬಿಡು. ಮತ್ತೆ ಹೋತ ಬರಿನ ಹಂತದೈತಿ, ಏನು ಮಾಡೋದೈತಿ?
ಹೋಗಿ ಹೋಗಿ ನನಗ ಬರ್ತಾನ ಮಾಯ ಅವ.
ಮತ್ತೆ ಏನ್ ಮಾಡ್ತಿ, ಅವಂಗೂ ಗೊತ್ತಾಗ್ಬಿಟ್ಟೈತಿ.
ಯಾಕ
ನೀರಿಲ್ಲ ಬೋರ್ನಾಗ ಜಂಗ್ ಹಿಡ್ದೈತಿ, ಎಲ್ಲಿಂದ ಬರ್ಬೇಕು ಅನ್ನೋದು ಗೊತ್ತಾಗ್ಬಿಟ್ಟೈತಿ ಅವ್ರಿಗೆ.
ಈಗ ಬಾಯ್ ಬಾಯ್.
ಹಿಂದ ಮುಂದೆ ಆಗಿದ್ದು ತುಂಬ thanks. ಎಲ್ಲ ಒಟ್ಟ ನನಗೂ ಏನು ತಿಳಿವಲ್ತಿವ. ಸುಮ್ಮ ಬಾಯಿಗೆ ಬಂದದ್ದ ಬಡದ್ ತೆಗೆದು ಬಿಡುದು. ಬರ್ರಿ, ನಮ್ಮ ಅಜ್ಜ ಬಹಳ ದೊಡ್ಡ ಪವಾಡ ಪುರುಷ, ಬಹಳ ದೊಡ್ಡ ಪವಾಡ ಮಾಡ್ಯಾನ.
ಏನೇನ್ ಮಾಡ್ಯಾರಪ್ಪ? ಏನ್ ಮಾಡ್ಯಾರಪ್ಪ ಅಂತ ಪವಾಡ?
ಸಣ್ಣ ರವ ತಂದು ಉಪ್ಪಿಟ್ಟು ಮಾಡ್ಯಾನ.
ಯವ್ವಾ, ಕೇಳಲ್ಲಿ ಸಣ್ಣ ರೋಲಿ ಉಪ್ಪಿಟ್ಟು ಮಾಡ್ಯಾರಂತ.
ಏ ಅಟ್ಟ ಅಲ್ಲೇ ಅದ ಇದು ಇರ್ತಲ್ಲ ಅಕ್ಕಿ, ಅಣ್ಣ ಮಾಡ್ಯಾನ ಅಣ್ಣ.
ಮತ್ತೇನ್ರಿಪ್ಪ? ಅಕ್ಕಿ. ಅವ್ವಾ, ಅಕ್ಕಿಲ ಅನ್ನ ಮಾಡ್ಯಾರಂತ. ಮಾತ್ರಿಯಪ್ಪ,
ನಮ್ಮ ಅಜ್ಜ ಬಹಳ ದೊಡ್ಡ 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 ಪವಾಡ ಮಾಡ್ಯಾನ ಒಟ್ಟ.
ಅಂತ ದೊಡ್ಡ ದೊಡ್ಡ ಪವಾಡ ಏನ್ರಿ ಅಪ್ಪ?
ಅಮೆರಿಕದಾಗ ಒಂದು ಎಂಬತ್ತೈದು ವರ್ಷ ಮುದುಕಿಗೆ, ಎಂಬತ್ತೈದು ವರ್ಷ ಮುದುಕಿಗೆ
ಅಮೇರಿಕಾದಾಗ ಎಂಬತ್ತೈದು ವರ್ಷದ ಮುದುಕಿ
ಅವಳಿ ಜವಳ ಮಕ್ಕಳ ಕೊಟ್ಟಾರ.
ಅವಳಿ ಜೋಳಿ ಮಕ್ಕಳ.
ಯಾವ ಅಜ್ಜ?
ಅಜ್ಜ ಅಜ್ಜ ಅಮೇರಿಕ
ಇಲ್ಲ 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 ಅಮೇರಿಕ ಅಲ್ಲ, ಅಜ್ಜ ಇಲ್ಲೇ ಬಿಜಾಪುರ ಲಕ್ಷ್ಮೀ ಟಾಕೀಸ್ದಾಗ ಸಂಧ್ಯಾಗ ಸಂಧ್ಯಾಗ ಹಾ
ಸಂಧ್ಯಾಗ. ಯವ್ವಾ, ನೋಡಲ್ಲಿ ಅಜ್ಜಿ ಅಮೇರಿಕ, ಅಜ್ಜಿ ಇಲ್ಲಿ ನೋಡ.
ಅಮೇರಿಕ ಲಕ್ಷ್ಮೀ ಟಾಕೀಸ್
ಅವಳಿ ಜೋಳಿ ಮಕ್ಳು ಹುಟ್ಟ್ಯಾವತ್ತ, ನಿನಗ ಇಲ್ಲೇ ಇದ್ರು ಹುಟ್ಟುವಲ್ವು. ನೀನು ಹೋಗು.
ಹೆಂಗ್ ಹುಟ್ಟಿರ್ ಕೇಳ್ತೀರ?
ಹ್ಞೂ, ಹೆಂಗ್ ಹುಟ್ಟಿದ್ರಿಯಪ್ಪ?
ಹಾ, ಅವ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನು, ಆಕೆ ಅಲ್ಲಿ ಕೂತ್ ಡೌನ್ಲೋಡ್ ಮಾಡ್ಕೊಂಡಾಳ. ಅವ್ರು ಹೆಂಗ್ ಹಡ್ದಾರು ಇವ್ರು, ಅವ್ರು ಹೆಂಗ್ ಹಡ್ದಾರು ಇವ್ರು ಹೆಂಗ್ ಹಡ್ದಾರ ಅಂದ್ರೆ ನಾ ಏನ್ ಹೇಳಿ ಅವ್ವ, ಅವ್ರವ್ರ ತಿಂಡಿಗೆ ಅವ್ರು ಹಡದಾರು.
ಗೂಗಲ್ದಾಗ ಅಪ್ಲೋಡ್ ಮಾಡ್ಕೊಂಡ. ಅಪ್ಪಾರ, ನಮಗೂ ಅದಕ್ಕ ಬಂದೀವಿ ನಾವು ಮಕ್ಳಿಗ.
ಏ ಮಾಳೆ, ಏ ಮಾಳೆ, ನಾನು ಡೌನ್ಲೋಡ್ ಮಾಡ್ರೆ ಗೂಗಲ್ದಾಗ.
ನಿನ್ನ ಕ್ಯಾರ ಸತ್ತ ಹೋಗಿನ ಹೇಳ. ಹ್ಞೂ, ನೀ ಡೌನ್ಲೋಡ್ ಮಾಡೋಣ, ಸೆಂಡ್ ಮಾಡ್ಕೋತನ. ಏನೋ ಹೋಗೋದು ಹೋಗಿ ಉಣ್ಲಿ.
ನಿನಗ ಆಗ್ಲಿಕ್ಕಂದ್ರ ಹಾಟ್ಸ್ಪಾಟ್ ಕೇಳಿ ನಾ ಕೊಡ್ತೀನಿ.
ಇಲ್ಲಪ್ಪ, ನಂದಿನ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಇನ್ನ ಏನಾಗಿಲ್ಲ.
ಅಲ್ಲೇ ಹಾಟ್ಸ್ಪಾಟ್ಗೆ ಆಧಾರ್ ಕಾರ್ಡ್ಗೆ ಏನ್ ಸಂಬಂಧ?
ಹಾ,
ಹಾಟ್ಸ್ಪಾಟ್ಗೆ ಆಧಾರ್ ಕಾರ್ಡ್ಗೆ ಏನ್ ಸಂಬಂಧ?
ಆ ಆಧಾರ್ ಕಾರ್ಡ್ ತೋರಿಸಿದಾಗ ಅದು ಬರ್ತೈತೆ.
ಹೆಚ್ಚಿನ ಹೋತ್ವರಿ ಗಂಟು ಬಿದ್ದು ಹೋದ್ರ
ಹೆಂಗ್ ಮಾಡಿ ನೀನು ನೀನ ತಾಯಿ ಕಾರ್ಡ್ ಮಾಡಿಸ್ಕೊಂಡ್ಬಿಡು.
ಹಾ, ಹಂಗೆ ಆಕತ್ತೆ.
ಮಾಡಿಸ್ಬಿಡ, ಆಪರೇಷನ್ ಮಾಡಿಸ್ಬಿಡ, ಮಾಡಿಸ್ಬಿಡ.
ಏ ಎದರ
ಅದು ಇದ್ರದಲ್ಲ ತಾಯಿ ಕಾರ್ಡಿಂದ ಹೇಳಿ ನಾನು
ಹೋಲ್ ಬಿಡ್ರಿಯಪ್ಪ. ಮತ್ತಿನ ಅಜ್ಜ ಏನೇನ್ ಮಾಡ್ಯಾನ ಹೇಳ್ರಿ.
ಭಾಳ ದೊಡ್ಡ ದೊಡ್ಡ ಪವರ್ ಮೇಡಮ್.
ಮತ್ತೆ ಯಾವ್ದ್ರಿಯಪ್ಪ?
ನಮ್ಮ ಅಗಸರಿ ಶರಣೇ ಇಲ್ಲ, ಅವನೊಂದು ಕತ್ತಿತ್ತು, ಒಟ್ಟದಕ್ಕೆ ಮಕ್ಕಳಾಗಿದ್ದಿಲ್ಲ, ಮಕ್ಕಳಾಗಿದ್ದಿಲ್ಲ, ಮರಿಣಿ ಆಗಿದ್ದಿಲ್ಲ.
ಹ್ಞೂ ಶರಣೇ ರೀ. ಕತ್ತಿತ್ತು ಒಟ್ಟು ಮಕ್ಕಳಾಗಿರ್ತಿಲ್ಲ. ಹ್ಞೂನ್ರಿಯಪ್ಪ.
ದಿನ ನಮ್ಮ ಮಠಕ್ಕೆ ಬರವ ಅಳವ, ದಿನ ಮಠಕ್ಕೆ ಬರವ ಅಳವ.
ಅಳವ ಬರವ ನೋಡಲ್ಲಿ, ಅಳವ ಬರವ ಅಳವ.
ನಮ್ಮ ಅಜ್ಜ ಕೇಳಿ, ಅಜ್ಜ ಕೇಳಿ ಯಾಕೆ ಅಳ್ತೀವಿ ಶರಣೆ ಅಂತ ಹೇಳಿ.
ಹ್ಞೂ
ಒಟ್ಟ ಅಜ್ಜ ನನಗೆ ಕತ್ತಿಗೆ ಒಟ್ಟ ಮರಿನಾಗಿಲ್ಲ ಅಂದ.
ಮತ್ತೆ ಹೆಂಗಾತ್ರಿಯಪ್ಪ?
ನಮ್ಮ ಅಜ್ಜ ಹೇಳಿದ, ರಾತ್ರಿ ಬಾರಾಕ್ ತಂದ ನನ್ನ ಗೂಟಕ್ಕೆ ಕಟ್ಟಂದ, ಅಂದ್ರ ಮಠದ ಗೂಟಕ್ಕೆ ಕಟ್ಟಂದ.
ಹ್ಞೂ ಹ್ಞೂ
ಕತ್ತಿ ಕತ್ತಿ ಕತ್ತಿ
ಅದಕ್ಕೆ ಅತ್ತಿ ಮತ್ತೇನ್ ಕಟ್ಟ, ನೀ ಹೋಗಿ ಕಟ್ಟಿ,
ಅದು ಕಿವ್ಯಾಗ ಏನ್ ಇಟ್ಕೊಂಡಿ?
ಇಲ್ಲ, ನನಗೆ ಅರ್ಥ ಆಗ್ಲಿಲ್ಲ.
ಏ ನಿನ್ನ ಮದಿ ಕಟ್ಲಿ ಅಲ್ಲಿ.
ಹ್ಞೂ ಯಪ್ಪ, ಮುಂದೇನಾಯ್ತು?
ಮುಂಜಾನೆ ಎದ್ದು ನೋಡ್ತರು ಎಡ್ಡ ತುಡುಕ್ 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 ಕತ್ತಿ ಮರಿ ಜಿಗಿದಾಡಕತ್ತಿದ್ವು.
ಹ್ಞೂ ಎಡ್ಡ ನೋಡಲ್ಲಿ ರೀ, ನೋಡಲ್ಲಿ ಕಂಬಕ್ ಕಟ್ಟಿದ್ರನ ಮಕ್ಕಳಾಗ್ಯಾವತ್ತ. ಮತ್ತ ನಾನು ಅದ ಕಂಬಕ್ಕೆ ಕಟ್ಟಿದ್ರ ನನಗ ಮಕ್ಕಳ.
ಅದೇ ಕಂಬಕ್ಕೆ ಕಟ್ಟು ಬದಲು ನಾನೇ ಹಿಡ್ಕೊಂಡ್ ನಿಂತರೆ ಏನ ಕಟ್ಟಿ ನಿನ್ನ?
ಅಪ್ಪಿ ನಮ್ಮ ಕೈಯಾಗ ಬಾರ್ಕೋಲ ಬಹಳ ನೀಟ್ ಇರ್ತಾವ. ಹೊಡೆದ ಹೇಳಿನ ಸೊಸ್ಸೊ ಸೊಸ್ಸೊ ಸೊಸ್ಸೊನ ಸಡ್ಲಿ ಬಿಟ್ಟ ಟರರ ಟರರ ಟರರ.
ಆಕೆಗೆ ಬೀಳು ಬರತ್, ನನಗೆ ಬಿದ್ದು ಗಿದ್ದವನು ಅಂಜಿಕೆ.
ಅದಕ್ಕೆ ನೀ ಒಟ್ಟ ಹಿಡಿಯಂಗಿಲ್ಲ.
ಏ ಹಂಗಾರ ನಾ ದೂರ ನಿಂದಿರ್ತಾನ.
ಅಪ್ಪಾರ ದೊಡ್ಡ ಪವಾಡ ಐತಿ ಬಿಡ್ರಿಯಪ್ಪ. ಮತ್ ನಿಮ್ಮ ಮಠಕ್ ಬರ್ಬೇಕಲ್ರಿಯಪ್ಪ. ನಾ ಬರ್ಬೇಕಾದ್ರ ನಾ ಹೆಂಗ ಬರ್ಬೇಕು, ನಾ ಏನೇನ್ ತರ್ಬೇಕು ಪಟ ಪಟ ಹೇಳಪ್ಪ.
ಹಾ ಬರ್ಬೇಕಲ್ಲ, ಬಾಳ ಅಗ್ದಿ ಸಿಂಪಲ್, ಸೀದಾ ಹೋಗುದ.
ಹೇಳ್ರಿಯಪ್ಪ. ಯಪ್ಪ ಬಡಗಿಲ್ಲ
ಯಾಕ ಏಮ ಹೆನ್ಸರಿ ಆ ಹೋತ್ ಮರಿ ಹೊಳ್ಳಿ ಬರ್ತೈತಿ, ನೀ ಹೊಳ್ಳಿ ಬರಂಗಿಲ್ಲ. ಮುಂದೆ ಬಹಳ ಗಂಡ ಬಿರುಸು ಕೂತಾರ, ಅವೇನ್ ಹೋತ್ಗಳು ಅಂದ್ರೆ ತಿಳ್ಕೊಂಡಿದ್ದೇನೆ. ಹಬ್ಬ ಮಾರ
ಮುಂದೆ ಈ ಹೋಗ್ತಿರ್ತೈತೆ ಅವಕ್ಕೆ ಗೊತ್ತಿಲ್ಲನ?
ಹಿಂದೆ ಈ ಹೋತಿರ್ತದ ಗೊತ್ತಿಲ್ಲ,
ಎದಕ್ಕೆ ಬಡ್ಕೋತ ಅಲ್ಲಿ ತಾಟ್ಗೆ ಮುಗಿದು ಬಿಟ್ಟಾನು.
ಹೊಟ್ಯಾಗ ಕೂಳಿಲ್ಲೋ.
ಹೊಟ್ಟ ಅಲ್ಲಿ ಹೊಟ್ಟ ಕುಳಿಲಿಕ್ಕ ತಾಟಿನ ಬಡ್ಕೊಳ್ದ.
ಬೆಳಗ್ಗೆ ಕೊಂಡಿಸ್ಕೊಟ್ಟು ಹೋಗ್ಕನ್ ಸುಮ್ಮಿರು.
ಅಕ್ಕ ಸ್ವತಃ ಸ್ವಂತ ನಮ್ಮ ಮನ್ಯಾಗಿದ್ದ ತಂದನ್ನ, ಯಾ ಕಂಪನಿ ಅವ್ರದಲ್ಲ, ಕಮಿಟಿ ಅವ್ರದ್ದು ಅಲ್ಲ.
ಏ ತಂದಾರ, ಏ ತಂದಾರ ತಂದಾರ.
ಯಾರ ಮದ್ಯಾಗ ತುಡುಗ್ ಮಾಡ್ಕೊಂಡ್ ಬಂದ ನೀನು?
ಹಾ ತುಡುಗ್ ಮಾಡ್ಕೊಂಡ್ ಬಂದನ, ನಿನ್ನ ಮನ್ಯಾಗಿಂದ ತುಡುಗ್ ಮಾಡ್ಕೊಂಡ್ ಬಂದನ.
ಏನೀಗ?
ಬಹಳ ಸಿಂಪಲ್, ಸೀದಾ ಬಂದ್ರೆ ಬಲಕ್ ಹೊಳ್ಳೋದು, ಎಡಕ್ ಹೊಳ್ಳೋದು, ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್.
ಸೀದಾ ಹುನ್ರಿಯಪ್ಪ. ಬಳಕ್ ಎಡ್ಕೊಳ್ಳೋದು ಯಪ್ಪ. ಬರೀ ಹೊಳ್ಯಾಡ್ದ ಆತಲ್ಲ.
ಒಂದ್ ದಿನದಾಗ ಇವ್ರ ಮಠ ಸಿಗ್ತತೇನು?
ನೀ ಸುಮ್
ಇಲ್ಲ, ಆ ಕಡೆ ಹೋಗಿ ಈ ಕಡೆ
ಎರಡು ತಿಳಿದ ಕಡಿ ಬಾವಣಗತೆ ಮಾತಾಡ್ಕೋತ ಸುಮ್ಮಿರ ಅದೇನಿ.
ಏನು ಕೇಳಿದವ?
ಬರೀ ಹೊಳ್ಳಾಡಿದ್ರ
ಹೊಳ್ಳಾಡ್ದಾಗ ಮಕ್ಕಳಕ್ಕ ವಯವ
ರಗಡ ಹೊಳ್ಳಾಡ್ ಹೊಡ್ಯಾಳ ಅಂದ್ ನಿನಗ ಹೊಳ್ಳಾಡಲ್ಲ ಇಲ್ಲ. ಹೊಳ್ಳಾಡಿದ್ರ ಮಕ್ಕಳಕ್ಕವತ್ತ.
ತೋರಿಸಿಲ್ಲ ಹೆಂಗ್ ಹೊಳ್ಳಾಡೋದು ಅಂತ ಹೇಳಿ.
ತೋರ್ಸಲ್ ಎತ್ ಹೊಯ್ಕೊಲೆ.
ಅಯ್ಯಪ್ಪು,
ಫುಲ್ ಹೊಳ್ಯಾಡಿಗೂ ಭಾಳ ಆಗೈತಿ ನಂದ ಕರೆ.
ನಂದು ದಿಕ್ಕಪ್ಪದಾಗೈತಿ, ಏನ್ ಮಾಡಿ ಹೇಳ ಮಾಸ್ತರ. ಹೊಳ್ಳಾಡಿದ್ರೆ ಹೊಳ್ಳಾಡಿದ್ರೆ ಇನ್ನ ಇಲ್ಲ, ಹೊಳ್ಳಾಡಿದ್ರಿ
ಹ್ಞೂ ಅನ್ನು.
ಏ ಹೊಳೆ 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 ಆಡ್ತಾನ.
ಸಿಂಗಲ್ ಕಪ್ ಚಾಲೆ ಹೊಟ್ಟೆಯಾಗ ಕೂಳಿಲ್ಲೋ, ಇಲ್ಲಿ ಹೊಳ್ಳಾಡ್ರೆ ಕೆಲಸ ಆಗುವುದಿಲ್ಲೋ, ಹೋತ್ ಬರೀ.
ಎಲ್ಲಾರ ಹೊಳ್ಯಾಡ್ಬೇಕು ಹೇಳಿ.
ನಿನಗೆ ತಿಳಿದಿಲ್ಲ ಬಿಡು, ಸರಿ ಅದ.
ಏ ಬಾ ತಿಳಿದಿಲ್ಲ ನೀನು ಕೇಳಬಾ.
ಓಯಪ್ಪ,
ಮುಂದೆ ಹೋಗೋಣ, ಒಂದು ದೊಡ್ಡ ಗಟ್ರ ಬರ್ತೈತಿ,
ಅಂದ್ರೆ ಏನಪ್ಪ ಗಟ್ಟದಾಗ ಬಿದ್ದು ಸಾಯ ಅಂತೀರ ನನ್ನ ಗಂಡಗ?
ಹಾ
ಕೊಂದು ಬಿಡ, ಅವ್ನು ಭಾಳ ಚಲೋ ಆಗ್ಬಿಡ್ತದ.
ಹಾ ಅವಾಗ ಅನುಕೂಲ ಆಕೈತಿ, ಕೊಂದ ಬೇಡ ಫುಲ್ ಅನುಕೂಲ ಆಕೈತಿ.
ಹಾ, ಸಾಯ್ಬೇಡ ನಿಮ್ಮ ಮಗನಲ್ಲಿ. ಅದನ್ನ ದಾಟುದು, ದಾಟಿದ್ರೆ ಮುಂದೆ ಹೋಗೋಣ, ಜಾಲಿ ಕಂಟಿಗಳು ಇರ್ತಾವ.
ಹ್ಞೂನ್ರಿಯಪ್ಪ, ದಾಟಿದೆವು. ಹ್ಞೂ ಯಪ್ಪ. ಕಂಟಿಗಳು ಇರ್ತಾವು.
ಆ ಜಾಲಿ ಕಂಟಿ ಬಡ್ಡಿಯಾಗ ಹೆಣ್ಮಕ್ಳು ಕೂತಿರ್ತಾರ.
ಯಾಕೆಪ್ಪ ನನ್ನ ಗಂಡನ ಕಾಲ್ಮರ್ಲೆ ಬಡಿಸ್ಬೇಕತ್ತೀರ?
ಯಾಕ
ಮತ್ತೆಲ್ಲಾರು ಹೆಣ್ಮಕ್ಳು ಕೂತಲ್ಲಿ ಹೋದ್ರ ಬಡಂಗಿಲ್ಲ.
ನಮ್ಮ ಮಠ ಏನು ಶಾಂಡಿಗೆ ಹಾಕು ಮಠ ಮಾಡಿಯಾ?
ಹ್ಞೂನ್ರಿಯಪ್ಪ.
ಯಪ್ಪ, ನಮ್ದು ದಾಸೋಹಿ ಮಠ.
ಹೋ ದಾಸೋ ಮಠ.
ಅಂದ್ರೆ ಹೆಣ್ಮಕ್ಳು ಅಕ್ಕಿ ಗೋಧಿ ಹಸನು ಮಾಡ್ಕೋತ ಕೂತಿರ್ತಾರ.
ಹೋ ಹೋ ದಾಸೋ ಮಠ, ಅಕ್ಕಿ ಗೋಧಿ ತಿಳ್ಕೊ.
ಹಾ,
ಹ್ಮ್
ಅದನ್ನ ದಾಟಿದ್ರೆ ಸೀದಾ ಫಸ್ಟ್ ಬರೋಣ.
ದಾಟಿದೇವಪ್ಪ. ಹ್ಞೂ,
ಮೊದಲು ಕಾಣಿಸುವುದೇ ತಲೆ ಮಠ.
ತಲೆ ಮಠ.
ಹಾಗೆ ಸ್ವಲ್ಪ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ.
ಕೆಳಗಡೆ ಬಂದ್ರೆ ಕುತ್ತಿಗೆ
ಹಾಗೆ ಕೆಳಗಡೆ ಬಂದ್ರೆ ಎದೆ ಮಠ.
ಎದೆ ಮಠ.
ಅಲ್ಲಿ ಶಿವ ಸೃಷ್ಟಿ ಮಾಡಿದಂತಹ ಜೋಡು ಲಿಂಗಗಳಿವೆ.
ಯಪ್ಪ, ಆ ಲಿಂಗ ಮುಟ್ಟಿ ನನಗೆ ನಮಸ್ಕಾರ ಮಾಡ್ಬೋದಪ್ಪ?
ಆ ಲಿಂಗ ನಾ ನಮಸ್ಕಾರ ಮಾಡೋಣ. ನಾ ನಾ ಹೇಳ ಆ ಲಿಂಗಕ್ಕೆ ನಮಸ್ಕಾರ ಮಾಡೋಣ ನಾನು.
ಜೋತ್ ಬೀಳ, ಜೋತ್ ಬಿದ್ದು ಬಿಡ, ಹೊಟ್ಯಾಗ ಕೂಳಿಲ್ಲೋ, ಬರೇ ಚಾರು, ಒಂದು ಸಿಂಗಲ್ ಕಪ್ ಚಾರು.
ಏ ಮಳೆ ಬರೀ ಹೊಟ್ಟೆ ಕೂಳಿಲ್ಲ ಹೊಟ್ಟೆ ಕೂಳಿಲ್ಲ ತನ ಬಾ ನಾಷ್ಟ ತಗೊಂಡು ಬಾ.
ನಾಷ್ಟ ತರ್ತೀಯ?
ಮತ್ತೇನ್ ಮಾಡ್ಲಿ ನಾ?
ಶಂಬರ್ ರೂಪಾಯಿ ನಾಷ್ಟ ಸಾದ್ರೆ ಹೋಗ್ರಲೇ, ಮನೆ ಸುಟ್ಕೊಂಡ್ರಿ ನೀವೆಲ್ರೇ.
ಹೋಗ್ಲಿ ಬಿಡಪ್ಪ. ಹ್ಞೂ ಮುಂದೆಪ್ಪ.
ಕುತ್ತಿಗೆ ಮಠ ದಾಟಿದೇವ್ ನಾವು, ಎದೆ ಮಠ ದಾಟಿದೇವ.
ಇಲ್ಲಪ್ಪ, ಎದೆ ಮಠ ದಾಟಿಯಪ್ಪ, ಲಿಂಗದ ಮಠನೂ ದಾಟಿಯಪ್ಪ.
ಜೋಡು ಲಿಂಗಗಳು.
ಆ ಜೋ ಜೋಡ್ ಲಿಂಗಪ್ಪ,
ಯವ್ವ, ನೀ ಹಿಂದ ಮುಂದ ಮಾಡಿದ್ರೆ ನನ್ನ ತಿರಿಯ ಊಟ ಆಕತಿ.
ಲಿಂಗಪ್ಪ.
ಮೊದಲ ಏನು ಹೋತ್ ಬಾರಿ ಸಿಕ್ಕತಿ ನನಗ ತಿಳಿವಲ್ತ, ಭಾಷಣ ಮಾಸ್ತರ್ಗಳು ತಿಳಿವಲ್ತ,
ನೀವಿಬ್ಬರು ಕೈಯಾಗ ಸಿಕ್ಕ ನನಗೆ ತಿಳಿವಲ್ದು.
ನಡು ಸಿಕ್ಕ ನೀವು ಅಡ್ಡಾಡ್ಲಕತ್ತಿ ಅದು ನನಗೆ ತಿಳಿವಲ್ತ. ನಾನು ಹೊಸ್ತಾಗಿ ಅವನು ಹೊಸ್ತಾಗಿ ಹಂಗ ತಳಗ ಬಂದೆ.
ಹ್ಞೂ ಹೇಳಪ್ಪ. ಬನ್ಯಪ್ಪ.
ಅಲ್ಲಿರುವುದೇ ಹೊಕ್ಕಳೇಶ್ವರನ ಹೊಂಡ.
ಯಪ್ಪ, ಅವ್ ಹಣದಾಗ ನನ್ನ ಗಂಡ ಜಳಕ ಮಾಡ್ಬೋದಪ್ಪ?
ಎಲ್ಲ ಡೌ ಶಾಪ್ ಹಾಕಿ ಸುರ ಹೊಡಿ.
ಸೂರ್ ಕಡಿತೆ ಹೊಡಿಲೆ ಹಂಗೆ ಕಡಿತೀನಿ.
ಹಾ, ಸೂರ್ ಹೊಡಿ, ಒಳಗೆ ಸೂರ್ ಹೊಡಿ.
ಅಂದ್ರ ಒಟ್ಟು ಡೈರೆಕ್ಟ್ ಹೊಸೂರು ಹೊಡೆಯವನಿ.
ಇಲ್ಲ ಅಂದ್ರೆ ಸು ಬೇಡ, ನಾವು ಬೇಡ ಬೇಡ, ಮುಂದಿನ ಮಟ್ಟಕ್ಕೆ ನೋಡ್ತ ನೋಡಿ.
ಮುಂದಿನ ಮಡಿಕ್ ನೋಡವನಿ. ಬಂಡರ ಸಪ್ತ ಕಡಿಮೆ ಹಚ್ಕೋತ ಬಾಯಪ್ಪ. ಕಿಸ್ಸದು ಮಾಡ್ಬೇಕಾದ್ರೆ ಅಕ್ಕನ ಗತಿ ಏನು ಮಾರೆಲ್ಲ ಬಂಡಾರ ಹೋಗೋ ನೋಡ. ಆತ ಅಲ್ಲಿ ಹೊಂಡದ ಅಲ್ಲಿ ಬರೀ ನೋಡಿನಿ ಅಕ್ಕ, ಬರೇ ಹಿಂಗ್ ಮಾಡಿ ಹಿಂಗ್ ಸಿಂಪಡ್ಸ್ಕೊಂಡ್ಬಿಡುದು.
ಹಾ ಹೊಂಡ ಹಾ
ಅಲ್ಲಿ ಸುರಂಗ ಪರಂಗ ನಡೆಯಂಗಿಲ್ರಿ ಅಲ್ಲಿ. ಆತ ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದು ಬ್ರಹ್ಮಾಂಡ.
ಬಂದೆ.
ಆ ಬ್ರಹ್ಮಾಂಡ ನನಗೆ ಬೇಕಾ? ಆ ಬ್ರಹ್ಮಾಂಡ ನನಗೆ ಬೇಕಾ?
ಹಚ್ ಹಚ್
ಏನ್
ದೇವ್ರ ಎಂತ ಸಣ್ಣ ವಯಸ್ಸಿನಾಗ ಎಂತೆಂತ ರೋಗ ಕೊಟ್ಟ ನೋಡು.
ಸ್ಟೇಜ್ ಸ್ಟೇಜ್ ಮೂಲಕ ಕರೆಂಟ್ ಹತ್ತಿ ಸತ್ತು ಬಿಡ್ತಾನ. ಕೂಡಿಲ್ಲ ಬರೀ ಸಿಂಗಲ್ ಕಪ್ಪು ಚಾ. ನನಗೇನಾಕತ್ತೆ ಯಾವ ಪೇಪರಿ ಬಂದ ತಿಳ್ಕೊಂಡೇನು
ಇಲ್ಲ ಪೀರ್ಸ್ ಬಂದತೆ ತಿಳ್ಕೊಂಡಿದ್ದು, ಪೇಪ್ರಿ ಎಲ್ಲ ತೀರ್ಸ.
ಯಪ್ಪ? ನಿನ್ನ ಕೈ ಮುಗಿತೀನಿ, ನೀ ಡ್ಯಾನ್ಸ್ ಮಾಡ್ಬೇಡಪ್ಪ. ಆಗಡಿ ನಿನ್ನ ನೋಡಿನ್ಯ, ಕಡದರ ಕಡಿಲಿ ಊರಾಗ ಎಲ್ಲ ನೋಡಿನ್ಯ. ಏನ ಡ್ಯಾನ್ಸೋ ನಿಂದು ಯಪ್ಪ, ಅವ ತಿಂಡಿ ಡ್ಯಾನ್ಸೋ
ಅಮ್ಮ ಅಷ್ಟು ಚಂದ ಇತ್ತಲ್ಲ
ಅವ ತಿಂಡಿನೇ ಇತ್ತು.
ಅಮ್ಮ, ಇದಂತ ತಿಂಡಿ
ತಗೋ ಹೊಡ್ಕೋ.
ತಾಟ್ ಮುರಿದೈತಿ.
ಎಲ್ಲಿ ನುಸ್ಸಾಗತ್ತೆ ನಾನು
ನಾ ಹೇಳೋ ಬನ್ನಿ ಹಲ್ಕಟ್
ಅಲ್ಲ
ಇಲ್ಲವ. ನೀವೇನು ಗಂಟು ಬಿದ್ದಿಲ್ಲ, ನನಗೊಳ ಗಂಟು ಬಿದ್ರಿ ಅವ್ವ. ನಾ ಎಂತಾವ್ ಸಿಕ್ಕಿರ್ಬೇಕು ಇವ್ರನ್ನ, ಹಂತ ಹಂತ ಹಲ್ಕಟ್ ರಂಡಿರ್ಬೇಕಂತ. ನನ್ನಂತ ಹಲ್ಕಟ್ ರಂಡಿನ ಯಾರು ಇರ್ಲಕ್ಕಿಲ್ಲ.
ಅಲ್ಲ, ನಿನ್ನಂತ ಸ್ವಾಮಿಗಳು ಹಲ್ಕಟ್ಕೊಂಡಿರ್ತಾರು.
ಹೋತ್ ಬರೀ ನಿನ್ನ ಕಾಲ್ ಬಿದ್ದು ದೀಡ್ ನಮಸ್ಕಾರ ಆಗ್ತದೆ ಸೊಮ್ಮು ಕೊಡ್ರು.
ಏ ಸುಮ್ ಕುಂಡ್ರತ್ತ ನನಗ ಅಂದೇನ ಕೇಳ, ಏನ್ ಕೇಳ್ತ ಕೇಳು, ನೋಡ್ತಾನ ಮಿಕ್ಕಿದಕ್ಕ.
ಎಲ್ಲಿಗಿದ್ಯೋ ಬೇಡ ಅವನು ಬೇಡ. ನನ್ನ ನೆಟ್ವರ್ಕ್ ಚಂದ ಐತಿ ಜಾಗ ಸೋಮ.
ಯಪ್ಪ, ಇಂಥ ಜೋಡಾಗೈತ್ ನೋಡ್ ನನಗ.
ಅದಕ್ಕ ಮಕ್ಕಳಾಗಿಲ್ಲ ನಿಮಗ. ಮಕ್ಕಳಾಗಲಾರ್ದಕ್ಕೆ ಕಾರಣ ಹೋತ್ ಮರಿ.
ನನಗ್ ಗೊತ್ತ ಇಲ್ಲ.
ದೇಡ್ ತಿಂಗಳದಾಗ ದೇಡ್ ತಿಂಗಳದಾಗ ಕರೆ ಆಗ್ಬೇಕ.
ನೀರ್
ಮಕ್ಕಳು ಹೆಂಗ್ ಕೊಡ್ತಾರ ಕೊಡ್ಲಿ ಅವ. ಇವ್ರು ಮೂರು ವರ್ಷ ಆಗ್ತದ ನಾ ಗುದ್ದಾಡಕತ್ತೇನೆ, ಮಕ್ಕಳ ಕೊಡ್ತಾರತ್ತ ಮಕ್ಕಳ. ಇವ ಗುರು ಇವ ತಾಟ್ ಆಕೈತೆ, ಮಕ್ಕಳ ಕೊಡ್ತಾನ ತಾನು ಕೊಡ್ಲ ಕುಂಡ್ರದಲ್ಲ ಕುಂಡ್ರತಾನ ಕೊಡ್ ಮಕ್ಕಳ.
ಯಪ್ಪ, ನನ್ನ ಗಂಡ ದೇವ್ರ ನಿನ್ನ ಯಪ್ಪ, ನಿನಗೆ ನೇಗಲ್ಕಾಗಿ ನಿಂಗೆ ನೇಗಲ್ಕಾಗಿ ಅವ್ನು ಕೊಡಾಕತ್ತಾನ.
ಹೋತ್ ಬರೀ ನಿನಗೆ ದೀಡ್ ತಿಂಗಳದಾಗ ಮಕ್ಕಳು ಬೇಕ.
ನನಗಲ್ಲ, ನನ್ನ ಹೆಂಡತಿಗೆ.
ಎಲ್ಯಾವಲೇ ಅದನ್ನ ಗ್ರಾಮೀಣ ಬ್ಯಾಂಕಿನ ಲೋನ್ ಮಾಡಿ ನಮಗನ. ನಾವು ಎಲ್ಯಾವ ಗಂಟೆ ಬಿದ್ದಿದೆ ಮುಕ್ಕಳಕ ಕೆಟ್ಟ ಹೆಟ್ಟಂತೆ ನಮಗನ. ಮೊದಲು ನನ್ನ ತಲೆ ಕೆಟ್ಟೈತೆ, ಹೊಟ್ಟಾಗ ಕೂಡಿಲ್ಲ ಬರೀ ಸಿಂಗಲ್ ಕಪ್ಪು.
ಬ್ಯಾಡಪ್ಪ ಬ್ಯಾಡಪ್ಪ ಯಪ್ಪ,
ಎಲ್ಯಾವ ಗಂಟೆ
ಇರ್ಲಪ್ಪ ಇರ್ಲಪ್ಪ, ನನ್ನ ಗಂಡ ಹಂಗ ಯಪ್ಪ, ನನ್ನ ಗಂಡನ ತಲೆ ಕೆಡಿಸ್ಕೋಬೇಡ, ನಾದೀನಪ್ಪ. ಆಯ್ತಪ್ಪ, ಮತ್ತೆ ನಿಮ್ಮ ಮಠಕ್ಕೆ ಬರೋ ಮುಂದೆ ನಾ ಏನೇನ್ ತರ್ಬೇಕಪ್ಪ?
ಬಾಳ ಸಿಂಪಲ್, ಬಾಳ ತರುವಂಗಿಲ್ಲ.
ಏನ್ರಿ ಅಪ್ಪ?
ನಾವು ಯಾವತ್ತೂ ಉಪವಾಸದಾಗ ಇರ್ತೀವಿ, ಬಾಳ ಇಲ್ಲ.
ಹ್ಞೂ ಯಪ್ಪ, ಬಾಳ ಇಲ್ಲ.
ಅಗದಿ ಒಂದು ನಲವತ್ತು ಚೀಲ ಗೋಧಿ, ಒಂದು ಐವತ್ತು ಚೀಲ ಜೋಳ, ಒಂದು ಐವತ್ತು ಡಜನ್ ಬಾಳಿಕಾಯಿ, ಒಂದು ನಲವತ್ತು ಕಿಲೋ ಸೇಬುಕಾಯಿ, ಮ್ಯಾಲ ತತ್ತಿ ಪತ್ತಿ ತೊಂಬರಿ.
ಗೋಧಿ, ಜೋಳ, ಬಾಳೆಕಾಯಿ, ಸೇಬುಕಾಯಿ, ತತ್ತಿ.
ಹಾ, ತತ್ತಿ ಕೊಡಕ್ಕೆ ನಿಮ್ಮ ಹಾ, ನಿಮ್ಮ ಐ ಪಾರ್ ಮತ್ತೆ ಹಂಗ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಿ.
ಅಪ್ಪಾರ ತತ್ತಿ, ಅಪ್ಪರ ಭಯಕ್ಕೂ ತತ್ತಿ.
ಯಾರ ನಾವು ತತ್ತನ್ಯ ಹುಚ್ಚಿ ಹುಚ್ಚಿ ತತ್ತಿ ಇಲ್ಲ ನಾನು ನಾ ಅಂದದ್ದು ಉತ್ತತ್ತಿ.
ಅಪ್ಪ ತತ್ತಿ ತಿಂತೀರಿ ನೀವು? ಮತ್ತೇನಂದ್ರಪ್ಪ? ಹ, ಮತ್ತೇನಂದ್ರಪ್ಪ? ಓ ಒಳಗ್ ನುಂಗಿ ತತ್ತಿ, ಓ ತತ್ತಿ, ಓ ತತ್ತಿ, ಓ ತತ್ತಿ, ಓ ತತ್ತಿ.
ಹಾ, ತತ್ತಿ ಅನ್ನೋ ಶಬ್ದ ಹೊರಗೆ ಬಾ, ತತ್ತಿ.
ಆಯ್ತ್ರಪ್ಪ,
ಇನ್ನೊಂದು ನಿನಗೆ ಪೂರ ದೊಡ್ಡ ವಿಶೇಷ ಸೂಚನೆ.
ಹೇಳ್ರಿಯಪ್ಪ.
ನಮ್ಮ ಮಠಕ್ಕೆ ಬರುವಾಗ ಈ ಬೋಸುಳಿ ಮಗನ ಒಟ್ಟ ಕರ್ಕೊಂಡ್ಬರ್ಬೇಡ.
ಬರುವಾಗ ಯಾಕ್ರಿಯಪ್ಪ?
ಯಾಕಂದ್ರೆ ನಮ್ಮ ಮಠಕ್ಕೆ ಗಂಡಸರಿಗೆ ಪ್ರವೇಶವಿಲ್ಲ.
ನೀವು
ಯಪ್ಪ ಮತ್ತೆ ನೀವು
ಹಾ, ನಾವು ಗಂಡಸರಲ್ಲ ನಾವು.
ಅಂದ್ರೆ ಏನು? ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ, ಬಾಳ ಮಂದಿನ ಮೆತ್ತನ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ.
ಹಾ, ನಾವು ಅದ ಸೌದತ್ತಿ ಚಾಪ.
ಹೇಳಿ ಏ ಬಾಗಲಕೋಟೆ ಕೋಲ್ಗೇಟ್ದಾಗ ನಿಂದಿರ್ತದೆ ನೀವು.
ನಾವು ಸೌದತ್ತಿ ಚಾಪ ಅಂತ ಹೇಳಿದ್ರೆ ಮಾತ್ರ ಟೋಲ್ಗೇಟ್ ಬಂದು ಹೋಲಿಸ್ತೀಯ. ಅಂದ್ರೆ ಒಟ್ಟು ನಾವು ನಿಮ್ಗೆ ಗಂಡಸರಿಗೆ ಕಾಣಿಸ್ವಲ್ಲ ನೀವು.
ಈಗ ಹೆಂಗ ನಿಮ್ಮ ಮಠಕ್ಕೆ ನಾವು ಬರ್ಬೇಕ? ಆ ನಿಮ್ಮ ಮಠಕ್ಕೆ ನಾವು ಬರ್ತೀವಿ, ಮಕ್ಕಳ ಕೊಡ್ರಿ.
ಬಂದ ನೀ ಬರ್ಬಾಡ್ಲಿ, ನಿಂದೇನು ಕೆಲಸ ಇಲ್ಲ ಅಲ್ಲಿ.
ಆಯ್ತ್ರಪ್ಪ, ನಾನು ಕರ್ಕೊಂಡ್ ಬರ್ತೀನಿ ತಗೋರಿ.
ಬರ್ತೀರಿ?
ಹ್ಞೂನ್ರಿಯಪ್ಪ.
ಒಟ್ಟ ತಪ್ಪಿಸ್ಬೇಡ್ರಿ.
ಇಲ್ರಿಯಪ್ಪ,
ಐತಾರು ದಿನ ಗಂಡ ಮಸ್ತ್ ದಿನ ಬಂದ್ರು ನಿನಗೆ ಗಂಡ ಮಗುನು ಹುಟ್ಟುತ್ತ.
ಆಯ್ತಪ್ಪ, ಗಂಡ ಮಗುನ ಹುಡ್ತೈತಿ.
ಆ ಆ ಗಂಡಸ್ ಬರ್ಬೇಕಲ್ಲ.
ಆಯ್ತು. ಹ್ಞೂ.
ನನ್ನಂತದ ಹುಟ್ಟಬೇಕ ಮತ್ತ?
ಹಾ.
ಹೋತ್ಬರಿ ನೀ ಮುಟ್ಟಬೇಡ, ಒಟ್ಟ ನೀ ಮುಟ್ಟು ಕೆಲಸ ಇಲ್ಲ ಇಲ್ಲಿ, ಸುಮ್ ಹೋಗ್ಬಿಡ. ಅವಿ ತಪ್ಪಿಸ್ಬೇಡ.
ಆಯ್ತಪ್ಪ, ಕುಂಡ್ರಪ್ಪ.
Incoming voice call from Nagashapte.
ಆಯ್ತ ಗಂಡ ಬರ್ಲೆ.
ಆಯ್ತಪ್ಪ, ಗಂಡ ನೆಚ್ಚಿದೆಚ್ಚ ಒಟ್ಟ.
ಉಳಿದಿ ಮಗನ ನಿಮ್ಮ ಮಟ್ಟಕ್ಕೆ ಬಾ ನೀನು.
Incoming voice call from Nagashapte.
ಅಪ್ಪರಿಗೆ ಅಡ್ಡಾಡ ಮಾತಾಡಬಾರ್ದು, ಅಡ್ಡ ತೆಗಿತಾರ ನಿನ್.
Incoming voice call from Nagashapte.
ನಡಿ, ಮಠಕ್ ಹೋಗುನು, ಸಾಕು ಅನ್ಕೊಂಡಿ ನಡೆ.
ಬಾ.
ರಿಂಗು ರಿಂಗ ಕಿವಿಯಾನ ಜುಮುಕಿ,
Incoming voice call from Nagashapte.
ಎಲ್ಲರ ತಂದಿಯ ಹುಡುಕಿ.
Incoming voice call from Nagashapte.
Ring ring ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.